S K news digital ಸುದ್ದಿವಾಹಿನಿಗೆ ಸ್ವಾಗತ.
ನಿನ್ನೆ ಸಾಯಂಕಾಲ ಸುಮಾರು ಏಳು ಗಂಟೆ ನಂತರ, ಏಳು ಗಂಟೆಯಿಂದ ಎಂಟು ಗಂಟೆ ಮಧ್ಯದಲ್ಲಿ ಮುಳಬಾಗಿಲು ಟೌನ್ ಅಲ್ಲಿ ಮಹಿಳೆಯರು ಮನೇಲಿರುವಾಗ ಯಾರೋ ದುಷ್ಕರ್ಮಿಗಳು ಬಂದು ಅವ್ರಿಗೆ ಅಸಾಲ್ಟ್ ಮಾಡಿದ್ದಾರೆ.
ಸೆಂಟ್ರಿಗೆ ಬಂದ್ಬಿಡೋಣ.
ಸೀರಿಯಸ್ ಇಂಜುರಿ. ಇದಕ್ಕೆ ಸಂಬಂಧಪಟ್ಟಾಗಿ ನಾವು ಮುಳಬಾಗಿಲು ಟೌನ್ ಅಲ್ಲಿ ಕೇಸ್ ರಿಜಿಸ್ಟರ್ ಮಾಡಿದ್ವಿ ಮತ್ತು ಎಸ್ ಪಿ ಅವರ ನೇತೃತ್ವದಲ್ಲಿ ಟೀಮ್ಗಳು ಮಾಡಿದ್ವಿ. ಮತ್ತು ಆದಷ್ಟು ಆರೋಪಿಗಳು ಯಾರು ಅಫೆನ್ಸ್ ಮಾಡಿದ್ದಾರೆ, ಆದಷ್ಟು ಬೇಗ ಪತ್ತೆ ಮಾಡ್ತಿದ್ದಾರೆ. ಮುಂದಿನ ಕ್ರಮ.
ಸಿಸಿಟಿವಿ ಸಿಸಿಟಿವಿಯಲ್ಲಿ ಒಂದು ಆರು ಜನ ಹೋಗಿದ್ದಾರೆ.
ಈಗ ಅದ್ರದ್ದು ಪಾರ್ಟ್ ಆಫ್ ಇನ್ವೆಸ್ಟಿಗೇಷನ್ ಇದೆ, ತನಿಖೆ ಮಾಡ್ತಾ ಇದ್ವಿ. ಬೇರೆ ಬೇರೆ ಟೀಮ್ಗಳು ಮಾಡಿದ್ದೇವೆ. ಸೊ ಅದರಲ್ಲಿ ಫರ್ದರ್ ನಮಗೆ ಲೀಡ್ಸ್ ಏನು ಅನ್ಸುತ್ತೆ, ಅದ್ರ ಮೇಲೆ ವರ್ಕೌಟ್ ಮಾಡಿ ಆದಷ್ಟು ಬೇಗ.
ಸರ್, ಮೊದಲ ಮಾಹಿತಿ, ಫಸ್ಟ್ ಮಾಹಿತಿ, ಮೊದಲನೇ ಮಾಹಿತಿ ಏನು ಏನು ಅನ್ಸುತ್ತೆ ಸರ್?
ಸಸ್ಪೆಕ್ಟೆಡ್ ಏನಿದೆಯಾ ಸರ್?
ಈಗ ಇನ್ವೆಸ್ಟಿಗೇಷನ್ ಇದಾವೆ.
ಮೋಟಿವ್ ಏನಿರ್ಬೋದು?
ಇನ್ವೆಸ್ಟಿಗೇಷನ್ ಈಗ it's very initial stage. So ನಮ್ಮ ಟೀಮ್ಸ್ ಬೇರೆ ಬೇರೆ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಇನ್ವೆಸ್ಟಿಗೇಷನ್ ಆದ ನಂತರ ನಾವು ಕ್ಲಿಯರ್ ತಮ್ಗೆ ಹೇಳಿದ್ದೆ.
ಅಲ್ಲ sir, motive
We have taken it very serious and ನಮ್ಮ ಅಂಡ್ ಕೋಲಾರ ಜಿಲ್ಲೆ ಬೇರೆ ಬೇರೆ ಆಫೀಸರ್ಸ್ ಅವರು ಟೀಮ್ ಮಾಡಿದ್ದೀವಿ. ಇಲ್ಲಿ ಎಸ್ ಪಿ ಅವರು ಖುದ್ದಾಗಿ ಅವರು ಮಾನಿಟರ್ ಮಾಡ್ತಾ ಇದ್ದಾರೆ ಮತ್ತು ಅಡಿಷನಲ್ ಎಸ್ ಪಿ ಮತ್ತು ಡಿ ಎಸ್ ಪಿ, ಬೇರೆ ಬೇರೆ ಕೋಲಾರ ಕೌಂಟಿ ಆಫೀಸರ್ಸ್ ಕೂಡ ಬಂದಿದ್ದಾರೆ. ಬೇರೆ ಬೇರೆ ಸ್ಟೇಷನ್ ಕ್ರೈಮ್ ಟೀಮ್ ಕರೆಸಿದ್ದೀವಿ. ಅವರೆಲ್ಲ ಈಗ ತನಿಖೆ ಭಾಗ ಆಗಿದ್ದಾರೆ ಅಂಡ್ ಆದಷ್ಟು ಬೇಗ ಈ ಕೇಸ್ ಪತ್ತೆ ಮಾಡ್ತಾರೆ.
ಎಷ್ಟು ಜನ ಆರೋಪಿಗಳು ಇರ್ಬೋದು ಸರ್ ಈಗ?
ಇನ್ವೆಸ್ಟಿಗೇಷನ್ ಆದ ನಂತರ ಹೇಳಕ್ಕಾಗ್ತದೆ. ಆದಷ್ಟು ಎಷ್ಟು ಇರ್ಬೋದು ನಾವು ಹೇಳಕ್ಕಾಗಲ್ಲ, ಯಾಕಂದ್ರೆ ಸ್ಪಾಟ್ ಅಲ್ಲಿ ಇರ್ತಾರೆ ಅದು ನಮೀಗ ಇನ್ವೆಸ್ಟಿಗೇಷನ್ ಆದ ಮುಂಚೆ, ಇನ್ವೆಸ್ಟಿಗೇಷನ್ ಆಗ್ಲಿ ಆಮೇಲೆ.
ಸರ್, ಅಲ್ಲ ಸರ್, ಸರ್, ನಿನ್ನೆ ಒಂದೇ ದಿನ ಎರಡು ಮರ್ಡರ್ ಆಗಿದೆ ಸರ್.
ಒಂದು ಮಾಲೂರಲ್ಲಿ, ಒಂದು
ಎರಡು ಮಾಲೂರಲ್ಲಿ ಒಂದಾಗಿದೆ ಇವತ್ತು.
ಅದು ಫ್ಯಾಮಿಲಿ.
ಅದು ಪರ್ಸನಲ್ ಮ್ಯಾಟರ್. ಅದು ಆರೋಪಿ ಅರೆಸ್ಟ್ ಆಗಿದ್ದ ಕ್ರಮ ಕೂಡ ಆಗ್ಬೇಕು.
ಸರ್, ಇದೇನು ಮೇಲ್ನೋಟಕ್ಕೆ ಸುಪಾರಿ ಕೊಲೆ ಅಂತ ಏನು ಅನಿಸ್ತದೆ?
ನೋಡಿ, ನಾನು ಒಂದೇ ಮಾತು ಹೇಳ್ತೇನೆ, it's very early to investigation ಆಗ್ಲಿ. ಇನ್ವೆಸ್ಟಿಗೇಷನ್ ಆದ ನಂತರ ಈಗ ನಾವು ಒಂದು ಹೇಳೋದು, ಮತ್ತೆ ಇನ್ವೆಸ್ಟಿಗೇಷನ್ ಬೇರೆ ಅಂತ ಬರೋದು, ಮತ್ತೆ ನೀವೇ ಹೇಳ್ತೀರಿ, ನೀವು ಅವಾಗ ಹಿಂಗೆ ಹೇಳಿದ್ರಿ ಇದೆ. ಇನ್ವೆಸ್ಟಿಗೇಷನ್ ಆದ ನಂತರ ನಾವು ಡಿಟೇಲ್ ಆಗಿ ನಿಮ್ಗೆ ಹೇಳೋದು ಸೂಕ್ತ ಆಗ್ತದೆ. ಇನ್ವೆಸ್ಟಿಗೇಷನ್ ಆದ ಮುಂಚೆ ನಾವು ಕಮೆಂಟ್ ಮಾಡಿದ್ರೆ
ಆದ್ರೂ ಆದ್ರೂ ಜನ ಸಿಕ್ಕಾಪಟ್ಟೆ ಭಯಭೀತರಾಗಿದ್ದಾರೆ ಸರ್ ಅಂತ ಒಂದು ದೊಡ್ಡ ಇನ್ಸಿಡೆಂಟ್.
ಅಲ್ಲ, ಅದ್ರ ಬಗ್ಗೆ ನಾವು ಖಂಡಿತ ಅದ್ರ ಬಗ್ಗೆ ಏನೋ ಕ್ರಮ ತಗೋಬೇಕು, ಖಂಡಿತ ತಗೊಳ್ತೇವೆ. ಜನರ ಸೇಫ್ಟಿಗೋಸ್ಕರ ಏನೇನ ಕ್ರಮ ತಗೋಬೇಕು, ಅದು ಖಂಡಿತ ನಮ್ಮ ಆಫೀಸರ್ ಜೊತೆ ಈಗ ಆಲ್ಮೋಸ್ಟ್ ಒನ್ ಅವರ್ ಮೀಟಿಂಗ್ ಮಾಡಿ ಅವ್ರಿಗೆಲ್ಲ ಅಪ್ಡೇಟ್ ಮಾಡಿದ್ದೀವಿ, ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ಕ್ರಮ ಖಂಡಿತ ತಗೊಳ್ತೇವೆ. ಆ, ಈ ಕೇಸಲ್ಲಿ ಕೂಡ ಆರೋಪಿ ಯಾರಾದ್ರೂ ಅದು ಅವರು ಕೂಡ ನಾವು ಆದಷ್ಟು ಬೇಗ ಅರೆಸ್ಟ್ ಮಾಡಿ ಅದ್ರ ಮೇಲೆ ಮುಂದಿನ ಕಾನೂನು ಕ್ರಮ ಏನು ತಗೋಬೇಕು ಅದು ತಗೊಳ್ತೇವೆ.
ಸರ್, ಈಗ ಟೌನ್ ಅಲ್ಲಿ ಸರ್, ಮೇಜರ್ ರೋಡ್ಗಳಲ್ಲಿ ಅದರಲ್ಲಿ ಸಿ ಸಿ ಕ್ಯಾಮ್ರಾಗಳಿಲ್ಲ, ಪ್ರಿಕಾಷನ್ಸ್ ತುಂಬಾ ಕಡಿಮೆ ಇದೆ.
ಅದು ನಮ್ಮ ಆಫೀಸರ್ ಜೊತೆಗೆ ಮಾತಾಡಿದ್ರು. ಕೆಲವು ಕಡೆ ಇದ್ದಾವೆ, ಕೆಲವು ಕಡೆ ಇಲ್ಲ. ಅಂದ್ರೆ ಪಬ್ಲಿಕ್ ಸೇಫ್ಟಿ ಆಕ್ಟ್ ಅಲ್ಲಿ ಏನಾದ್ರು ಪ್ರಾವಿಷನ್ ಅದ್ರ ಹತ್ರ ಕೂಡ ಆ ನಾವು.